ಹೋ ತಂದಾನಿ ತಾನಿ ನಾನಿ ತಂದಾನೇ ನಾನಿ ತಾನಾ.
ಶೇಂಗಾ ರಾಜ್ಯದ ಪ್ರಮುಖ ವಾಣಿಜ್ಯ ಬೆಳೆ. ಬಹುತೇಕ ಮಳೆಯಾಶ್ರಯದಲ್ಲಿ ಬೆಳೆಯುವ ಶೇಂಗಾ ರಾಜ್ಯದ ಒಣಭೂಮಿ ಕೃಷಿಕರಿಗೆ ವರದಾನವಾಗಿದೆ. ಆದಾಗ್ಯೂ ಈ ಬೆಳೆಯನ್ನು ನಿರಂತರವಾಗಿ ಬಾಧಿಸುವ ಕೀಟಗಳು ಶೇಂಗಾ ಕೃಷಿಕರಿಗೆ ಸವಾಲಾಗಿ ಪರಿಣಮಿಸಿವೆ. ಶೇಂಗಾ ಬೆಳೆಗೆ ಪ್ರಾರಂಭದ ಹಂತದಲ್ಲೇ ಬಾಧಿಸುವ ಗೊಣ್ಣೆ ಹುಳುಗಳ ಬಾಧೆಯನ್ನು ಸೂಕ್ಷ್ಮವಾಗಿ ಗುರುತಿಸಿ ಹುಳುಗಳನ್ನು ಹಿಡಿದು ನಾಶಪಡಿಸುವುದರಿಂದ ಅಲ್ಲದೆ ಸೂಕ್ತ ರಾಸಾಯನಿಕಗಳ ಸಿಂಪರಣೆಯಿಂದ ಈ ಕೀಟಗಳನ್ನು ಯಶಸ್ವಿಯಾಗಿ ಹತೋಟಿ ಮಾಡಬಹುದಾಗಿದೆ.
ಪ್ರಮುಖವಾಗಿ ನೀವು ಗೊನ್ನೆ ಹುಳುಗಳನ್ನು ಈಗ ಬೆಳೆದಂತಹ 15ರಿಂದ 20 ದಿನಗಳಲ್ಲಿ ನೀವು ಅಲ್ಲಲ್ಲಿ ಗಿಡ ಸತ್ತಿರೋದನ್ನು ಕಾಣ್ಬೋದು. ಇದರಲ್ಲಿ ಮುಖ್ಯವಾಗಿ ಗಿಡಗಳು ಸಾಲು ಸಾಲಾಗಿ ಸಾಯುವುದನ್ನು ಸಹಿತ ಕಾಣ್ಬೋದು. ನೀವು ಗಿಡಗಳ ಸತ್ತಿದ್ದಂತಹ ಗಿಡಗಳನ್ನು ನೀವು ಕೈಯಿಂದ ಕೆದಕಿ, ನೀವು ಬುಡವನ್ನು ಕೆದಕಿ ತೆಗೆದು ನೋಡಿದಾಗ ನಿಮಗೆ ಬೇರುಹುಳ, ಬಿಳಿ ಆದಂತಹ ಬೇರುಹುಳುಗಳನ್ನ ನೀವು ಕಾಣ್ಬೋದು, ಗೊನ್ನೆ ಹುಳುವನ್ನು ಸಹಿತ ಕಾಣ್ಬೋದು. ಎಲ್ಲಾದರೂ ಈ ರೀತಿ ನೀವು ಜಾಸ್ತಿ ಪ್ರಮಾಣದಲ್ಲಿ ಕಂಡು ಬಂದಾಗ ನೀವು ಈ ಹುಳುಗಳನ್ನು ಆಯ್ದು ಸಹಿತ ನೀವು ಸಾಯಿಸೋದ್ರಿಂದ ಸಹಿತ ಹತೋಟಿ ಮಾಡ್ಕೋಬೋದು. ಇಲ್ಲ ಅದು ಇಲ್ಲ ಅಂತಂದರೆ ಸಹಿತ ಫೋರೇಟ್ ಮಾತ್ರೆಯನ್ನು ಸಾಲು ಸಾಲಾಗಿ ನೀವು ಗಿಡದ ಮಗ್ಗಲಿಗೆ ಹಾಕೋದ್ರ ಮೂಲಕ ಸಹಿತ ನೀವು ಈ ಹುಳುವನ್ನು ನಿಯಂತ್ರಿಸಬಹುದು. ಅದಲ್ಲದೆ ಈ ಫೋರೇಟ್ ಅಥವಾ ಕಾರ್ಬರಿಲ್ನ 10 kg ಒಂದು ಎಕರೆಗೆ ನೀವು ಬಳಸೋದ್ರಿಂದ ಈ ಕೀಟವನ್ನು ಹತೋಟಿ ಮಾಡ್ಕೋಬೋದು.
ಎಲೆಗಳನ್ನು ಸಂಪೂರ್ಣವಾಗಿ ತಿಂದು ಹಾಕುವ ಕೆಂಪು ತಲೆ ಕಂಬಳಿ ಹುಳು ಶೇಂಗಾ ಬೆಳೆಯ ಮತ್ತೊಂದು ಪ್ರಮುಖ ಕೀಟವಾಗಿದ್ದು, ಸೂಕ್ತ ರಾಸಾಯನಿಕಗಳ ಬಳಕೆಯಿಂದ ಕೃಷಿಕರು ಇವುಗಳನ್ನು ಯಶಸ್ವಿಯಾಗಿ ನಿಯಂತ್ರಿಸಬಹುದಾಗಿದೆ.
ಕೆಂಪು ತಲೆ ಕಂಬಳಿ ಹುಳ ಅಲ್ಲಲ್ಲಿ ಕಾಣಿಸಿಕೊಂಡಾಗ ನೀವು ಮುಖ್ಯವಾಗಿ ಈ ಕೆಂಪು ತಲೆ ಕಂಬಳಿ ಹುಳ ಪೂರ್ತಿ ಎಲೆಯನ್ನು ನಿಮಗೆ ತಿಂದುಬಿಟ್ಟು ಎಲ್ಲ ದೇಟುಗಳನ್ನು ಮಾತ್ರ ಉಳಿಸುತ್ತದೆ. ಇಲ್ಲಾಂದರೆ ಹೆಚ್ಚಿನ ಪ್ರಮಾಣದಲ್ಲಿ ಈ ಹುಳುವು ನಿಮಗೆ ಈ ಅಲಸಂದೆ ಅಥವಾ ಹೆಸರು ಕಾಳುಗಳ ಮೇಲೆ ಮೊದಲು ಬರ್ತದೆ, ನಂತರ ಶೇಂಗಾ ಬೆಳೆಗೆ ಬರ್ತದೆ. ಮುಖ್ಯವಾಗಿ ನೀವೆಲ್ಲಾದರೂ ಈ ಶೇಂಗಾ ಬೆಳೆಯ ಜೊತೆ ನೀವು ಬೋಣು ಬೆಳೆಗಳಾಗಿ ಈ ಅಲಸಂದೆ ಅಥವಾ ಹೆಸರು ಅಥವಾ ನೀವು ಔಡಲುಗಳನ್ನ ಎಲ್ಲಾದರೂ ಬೆಳೆದಿದ್ದರೆ ಅದ್ರ ಮೇಲೆ ಪ್ರಮುಖವಾಗಿ ಬರ್ತದೆ. ಅದ್ರ ಮೇಲೆ ಬಂದಾಗ ನೀವು ಕಡಿಮೆ ಖರ್ಚಿನಲ್ಲಿ ಬಳಸಬಹುದಾದ ಧೂಳು ನಾಶಕಗಳಾದ ಮುಖ್ಯವಾಗಿ ಫೆನ್ಮಲ್ ರೇಟ್ ಅಥವಾ ನಿಮಗೆ ಮಿಥೈಲ್ ಪ್ಯಾರಾಥಿಯಾನ್ ಅಥವಾ ಮೆಲಾಥಿಯಾನ್ಗಳನ್ನು 4ರಿಂದ 5 kgಯಷ್ಟು ಒಂದು ಎಕರೆಗೆ ನೀವು ಬೋಣು ಬೆಳೆಗಳ ಮೇಲೆ ಮಾತ್ರ ಈ ಧೂಳುಗಳನ್ನು ಧೂಳು ಮಾಡೋದ್ರ ಮುಖಾಂತರ ನೀವು ಈ ಕೆಂಪು ತಲೆ ಕಂಬಳಿ ಹುಳುವ ಸಣ್ಣ ಮರಿಗಳನ್ನು ನೀವು ಹತೋಟಿ ಮಾಡ್ಕೋಬೋದು. ಎಲ್ಲಾದರೂ ಒಂದು ವೇಳೆ ನೀವು ಹೆಚ್ಚು ನೀವು 3ರಿಂದ 4 ಹಂತ ತಲುಪಿದ ಈ ಕಂಬಳಿ ಹುಳು ಆಗಿದ್ದರೆ ಸಹಿತ ಈ ಧೂಳು ರೂಪಕ ಕೀಟನಾಶಕಗಳನ್ನ ಶೇಂಗಾ ಬೆಳೆ ಮೇಲೆ ಸಹಿತ 10 kg ಒಂದು ಎಕರೆಗೆ ಬಳಸೋದ್ರ ಮೂಲಕ ಸಹಿತ ನೀವು ಹತೋಟಿ ಮಾಡ್ಕೋಬೋದು. ಅದಲ್ಲದೆ ನೀರು ಇದ್ದಂತಹ ಸಂದರ್ಭದಲ್ಲಿ ನೀವು ಮಿಥೋಮಿಲ್ 1.6 ಗ್ರಾಮ್ 1 ಲೀಟರ್ ನೀರಿಗೆ ಮಿಶ್ರಣ ಮಾಡೋದ್ರ ಮೂಲಕ ಸಹಿತ ಸಿಂಪರಣೆ ಮಾಡಿ ಈ ಹುಳುವನ್ನು ಹತೋಟಿ ಮಾಡ್ಕೋಬೋದು. ಅದಲ್ಲದೆ ಸಹಿತ ಈ ನೀವು ಮುಖ್ಯವಾಗಿ ಎಲ್ಲಾದರೂ ಈ ಹೊಲದ ಸುತ್ತಲೂ ನೀವು 5-6 ಸಾಲು ಸಜ್ಜೆ ಅಥವಾ ಎತ್ತರವಾದ ಬೆಳೆಗಳಾದಂತಹ ಜೋಳ ಸಜ್ಜೆಗಳನ್ನು ಬೆಳೆದಿದ್ದರೂ ಸಹಿತ ಈ ಕೀಟವನ್ನು ಇನ್ನೊಂದು ಹೊಲದಿಂದ ಈ ಕಡೆ ಹೊಲಕ್ಕೆ ಬರೋದನ್ನು ಸಹಿತ ನೀವು ನಿಯಂತ್ರಿಸಬಹುದು.
ಇದೇ ರೀತಿ ಶೇಂಗಾ ಬೆಳೆಯನ್ನು ಬಾಧಿಸುವ ಇತರ ಕೀಟಗಳಾದ ಸುರುಳಿ ಪೂಚಿ, ಸಸ್ಯ ಹೇನುಗಳನ್ನು ಸಹ ನಿರ್ಲಕ್ಷಿಸದೆ ಸಕಾಲದಲ್ಲಿ ಸೂಕ್ತ ನಿರ್ವಹಣಾ ಕ್ರಮಗಳನ್ನು ಪಾಲಿಸುವ ಮೂಲಕ ಯಶಸ್ವಿಯಾಗಿ ನಿಯಂತ್ರಿಸಬಹುದಾಗಿದೆ.
ಮುಖ್ಯವಾಗಿ ಅಲ್ಲಲ್ಲಿ ಕಂಡು ಬರ್ತಕ್ಕಂತಹ ಸುರುಳಿ ಪೂಚಿ ಅಥವಾ ಬೆಂಕಿ ಸೀಡೆ ಇದನ್ನು ಸಹಿತ ನಾವು ಅಲ್ಲಲ್ಲಿ ನೋಡ್ತೀವಿ ಹೆಚ್ಚಾಗಿ. ಈ ಹುಳ ಬಂದ ನಂತರ ಏನಾಗುತ್ತೆ ಅಂತಂದರೆ ನಿಮ್ಮ 15ರಿಂದ 20 ದಿನಗಳಾದಂತಹ ಗಿಡಗಳಲ್ಲಿ ಮುಖ್ಯವಾಗಿ ಕಂದು ಚುಕ್ಕೆಗಳಂತಹ ಚಿಹ್ನೆಗಳು ಈ ಶೇಂಗಾ ಎಲೆ ಮೇಲೆ ಕಂಡು ಬರ್ತವೆ. ನಂತರ ಮುಖ್ಯವಾಗಿ ಮುಂದೆ ಹೋದಂತೆಯೇ 20 ಮತ್ತು 30 ದಿನಗಳಾದಂಥ ಗಿಡಗಳಲ್ಲಿ ಹೆಚ್ಚಾಗಿ ಎಲೆಗಳು ಎರಡು ಎಲೆಗಳು ಕೂಡಿಕೊಂಡು ನಂತರ ಅದರಲ್ಲಿ ಕೂಡಿ ಅದು ಎಲೆಯನ್ನು ಕೆರೆದು ತಿನ್ನೋಕ್ಕೆ ಪ್ರಾರಂಭ ಮಾಡ್ತದೆ. ಬಿತ್ತಿದ 20ರಿಂದ 30 ದಿನಗಳಾದಂತಹ ಬೆಳೆಗಳಲ್ಲಿ ನೀವು ಸುರುಳಿ ಪೂಜೆ ಬಾಧೆಗೊಳಗಾದಂತಹ ಎಲೆ ಶೇಂಗಾ ಎಲೆಯನ್ನು ಕೂಡಿರ್ತದೆ. ಆ ಕೂಡಿದ ಎಲೆಯನ್ನು ಬಿಚ್ಚಿ ನೋಡಿದಾಗ ನಿಮಗೆ ಸಣ್ಣ ಹುಳು ನಿಮಗೆ ಕಂಡು ಬರ್ತದೆ. ಈ ಹುಳು ಹೆಚ್ಚಾಗಿ ನಿಮಗೆ ಬಹಳ ಅತಿಯಾಗಿ ಬಂದಾಗ ಈ ಗಿಡವು ಪೂರ್ತಿ ನಿಮಗೆ ಸುಟ್ಟಂತಾಗಿ ಎಲ್ಲ ರೈತರು ಇದು ಬೆಂಕಿ ರೋಗ ಅಂತಲೂ ಕರೀತಾರೆ ಅಥವಾ ಬೆಂಕಿ ಸೀಡೆ ಅಂತ ಕರೀತಾರೆ. ಬಿತ್ತಿದ 30 ದಿನಗಳಾದ ನಂತರ ಒಂದು ಗಿಡಕ್ಕೆ 5 ಹುಳುಗಳಿದ್ದರೆ ಅಥವಾ ಬಿತ್ತಿದ ನಂತರ 30ರಿಂದ 50 ದಿನಗಳಲ್ಲಿ ಬೆಳೆಗೆ 10 ಹುಳುಗಳಿದ್ದರೆ ಅಥವಾ ಬಿತ್ತಿದ 50 ದಿನಗಳಾದ ನಂತರ 15 ಹುಳುಗಳು ಒಂದು ಗಿಡಕ್ಕೆ ಕಂಡು ಬಂದರೆ ಮಾತ್ರ ಸಿಂಪರಣೆಯನ್ನು ಕೈಗೊಳ್ಳಬೇಕು. ಮುಖ್ಯವಾಗಿ ನಾವು ಪರಿಣಾಮಕಾರಿಯಾಗಿ ಕಂಡು ಬಂದಂತಹ ಲ್ಯಾಂಬ್ಡಾ ಸೈಲೋತ್ರಿನ್ ಅದನ್ನು ನೀವು 1 ಮಿಲಿ 1 ಲೀಟರ್ ನೀರಿಗೆ ಮಿಶ್ರಣ ಮಾಡಿ ಸಹಿತ ಸಿಂಪರಣೆ ಮಾಡಬಹುದು. ಅದಲ್ಲದೆ ಮೊನೊಕ್ರೋಟೋಫಾಸ್ 1.5 ಮಿಲಿ 1 ಲೀಟರ್ ನೀರಿಗೆ ಮಿಶ್ರಣ ಮಾಡಿ ಸಹಿತ ನೀವು ಸಿಂಪರಣೆ ಮಾಡಬಹುದು. ಟ್ರೈಜೋಫಾಸ್ ಅದು 2 ಮಿಲಿ 1 ಲೀಟರ್ ನೀರಿಗೆ ಮಿಶ್ರಣ ಮಾಡಿ ಸಹಿತ ನೀವು ಸಿಂಪರಣೆ ಮಾಡೋದ್ರಿಂದ ಈ ಹುಳುವನ್ನು ನಾವು ಹತೋಟಿ ಮಾಡ್ಕೋಬಹುದು. ಅದಲ್ಲದೆ ಸಹಿತ ನೀವು ಎಲ್ಲಾದರೂ ಈ ಪತಂಗಗಳನ್ನು ಹೆಚ್ಚಿನ ಪ್ರಮಾಣದಲ್ಲಿ ನೀವು ಶೇಂಗಾ ಬೆಳೆಯಲ್ಲಿ ಕಂಡು ಬಂದಿದ್ದರೆ, ಸಣ್ಣ ಪತಂಗಗಳು ಕಂಡು ಬಂದಿದ್ದರೆ ಆವಾಗ ನೀವು ಈ ಧೂಳೀಕರಣ ಆದಂತಹ ಫೆನ್ವಲ್ ರೇಟ್ ಆಗಲಿ, ಮೆಲಾಥಿಯನ್ ಆಗಲಿ, ಅವನ್ನು ಸ್ವಲ್ಪ ಪ್ರಮಾಣದಲ್ಲಿ ನೀವು ಧೂಳೀಕರಣ ಮಾಡೋದ್ರಿಂದಲೂ ಈ ಪತಂಗಗಳನ್ನು ನೀವು ಸಾಯಿಸಬಹುದು. ನಂತರ ಮುಖ್ಯವಾಗಿ ಈ 20ರಿಂದ 25 ದಿನಗಳಾದ ನಂತರ ನಿಮಗೆ ಕರಿ ಸೀಡೆ ಹೆಚ್ಚಾಗಿ ಕಂಡು ಬರ್ತದೆ. ಒಂದು ವೇಳೆ ನಿಮಗೆ ಈ 15ರಿಂದ 25 ದಿನಗಳವರೆಗೆ ನಿಮಗೆ ಮಳೆ ಆಗದಂಥ ಸಂದರ್ಭದಲ್ಲಿ ಕುಷ್ಕಿ ಬೆಳೆಯಲ್ಲಿ ಹೆಚ್ಚಾಗಿ ಈ ಕರಿಸೀಡೆ ಬಾಧೆ ಹೆಚ್ಚಾಗಿ ಉದ್ಭವ ಆಗ್ತದೆ. ಈ ಕರಿಸೀಡೆ ಎಲ್ಲಾದರೂ ನಿಮಗೆ ಬಂದಂತಹ ಸಂದರ್ಭದಲ್ಲಿ ಈ ಮುಖ್ಯವಾಗಿ ಗುಲ್ಗುಂಜಿ ಹುಳ ಆಗಲಿ ಅಥವಾ ಸಿರ್ಪಿಡ್ ನೊಣ ಆಗಲಿ ಹೆಚ್ಚಿನ ಪ್ರಮಾಣ ಕಂಡು ಬಂದಂತಹ ಸ್ಥಳಗಳಲ್ಲಿ ನೀವು ಸಿಂಪರಣೆ ಕೈಗೊಳ್ಳದೆ ಅಥವಾ ಅಂಥ ಪರೋಪಕಾರಿ ಜೀವಿಗಳು ಕಂಡು ಬರದಂತಹ ಸ್ಥಳಗಳಲ್ಲಿ ನೀವು ಡೈಮಿಥೇಟ್ ಅದು 1.7 ಮಿಲಿಯನ್ನ 1 ಲೀಟರ್ ನೀರಿಗೆ ಮಿಶ್ರಣ ಮಾಡಿ ಸಿಂಪರಣೆ ಮಾಡ್ಬೋದು. ಈ ಹುಳುಗಳನ್ನು, ಈ ಕೆಂಪು ತಲೆ ಕಂಬಳಿ ಹುಳುಗಳನ್ನಾಗಲಿ ಅಥವಾ ಗೊನ್ನೆ ಹುಳುಗಳನ್ನಾಗಲಿ ಅಥವಾ ಸುರುಳಿ ಪೂಚಿಯನ್ನಾಗಲಿ ಅಥವಾ ಕರಿಸೀಡೆಯನ್ನು ನೀವು ಯಾವುದೇ ಹುಳ ಬಂದರೂ ಸಹಿತ ಅದನ್ನು ಪ್ರಮಾಣ ಬಹಳ ಮುಖ್ಯ. ಇದರಲ್ಲಿ ಮುಖ್ಯವಾಗಿ ಪ್ರಮಾಣಕ್ಕೆ ತಕ್ಕಂತೆ ನೀವು ನೀರನ್ನು ಬಳಸಿ ಈ ಎಲ್ಲ ಹುಳುಗಳನ್ನು ಹತೋಟಿ ಮಾಡೋದ್ರಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ರೈತರು ಇಳುವರಿಯನ್ನು ಪಡಿಬಹುದಂತ ಈ ಸಂದರ್ಭದಲ್ಲಿ ಹೇಳಲಿಸ್ತೇನೆ.
ಒಟ್ಟಾರೆ ಸಂಕಷ್ಟದಲ್ಲಿರುವ ಒಣಭೂಮಿ ಕೃಷಿಕರಿಗೆ ಬದುಕು ಕಟ್ಟಿಕೊಟ್ಟಿರುವ ಶೇಂಗಾ ಬೆಳೆಯನ್ನು ನಿರಂತರವಾಗಿ ಬಾಧಿಸುತ್ತಿರುವ ಕೀಟಗಳನ್ನು ಸೂಕ್ತ ನಿರ್ವಹಣಾ ವಿಧಾನಗಳ ಮೂಲಕ ಹತೋಟಿ ಮಾಡಿದ್ದೇ ಆದರೆ ಈ ಶೇಂಗಾ ಬರದ ನಾಡಿನಲ್ಲಿಯೂ ಮುತ್ತಿನ ಬೆಳೆಯಾದೀತು.
ಆಧುನಿಕ ತಂತ್ರಜ್ಞಾನಗಳನ್ನು ಸಮರ್ಪಕವಾಗಿ ನಮ್ಮ ಕೃಷಿ ಪದ್ಧತಿಯಲ್ಲಿ ಅಳವಡಿಸಿಕೊಂಡಾಗ ಮಾತ್ರ ಇತ್ತೀಚೆಗೆ ಕೃಷಿ ಕ್ಷೇತ್ರದಲ್ಲಿ ಉಂಟಾಗುತ್ತಿರುವ ಏರುಪೇರುಗಳನ್ನು ಸಮರ್ಥ ರೀತಿಯಲ್ಲಿ ನಾವು ಎದುರಿಸಲು ಸಾಧ್ಯ. ಹೆಚ್ಚು ಹೆಚ್ಚು ವೈಜ್ಞಾನಿಕ ಪದ್ಧತಿಗಳನ್ನು ಕೃಷಿಯಲ್ಲಿ ಅಳವಡಿಸಿಕೊಂಡಂತೆಲ್ಲ ಶ್ರಮದ ಕೆಲಸವನ್ನು ಕಡಿಮೆ ಮಾಡಿಕೊಳ್ಳಬಹುದಲ್ಲದೆ ಕಡಿಮೆ ಸಮಯದಲ್ಲಿ ಹೆಚ್ಚು ಉತ್ಪಾದನೆಯನ್ನು ಪಡೆಯಬಹುದಾಗಿದೆ. ನಾವು ಸ್ವಾಭಾವಿಕವಾಗಿ ಕೈಗೊಳ್ಳುವ ಕೃಷಿಯ ಜೊತೆಗೆ ಸ್ಥಳೀಯವಾಗಿ ದೊರೆಯುವ ಸಂಪನ್ಮೂಲಗಳನ್ನು ಬಳಸಿಕೊಂಡು ಕೃಷಿಗೆ ಪೂರಕವಾದ ಇತರೆ ಚಟುವಟಿಕೆಗಳನ್ನು ಸಹ ಕೈಗೊಂಡಲ್ಲಿ ಕಡಿಮೆ ಅವಧಿ ಹಾಗೂ ಕಡಿಮೆ ಖರ್ಚಿನಲ್ಲಿ ಅಧಿಕ ಲಾಭವನ್ನು ಪಡೆಯಬಹುದಾಗಿದೆ. ಇದಕ್ಕೆ ಉತ್ತಮ ಉದಾಹರಣೆ ಎಂದರೆ ಕೃಷಿ ಚಟುವಟಿಕೆಯ ಜೊತೆ ಜೊತೆಗೆ ಸಸ್ಯೋತ್ಪಾದನೆಯನ್ನ ಕೈಗೊಂಡು ಒಳ್ಳೆಯ ಆದಾಯ ಗಳಿಸುತ್ತಿದ್ದಾರೆ ಹುಕ್ಕೇರಿ ತಾಲೂಕು ಜಿನರಾಳ ಗ್ರಾಮದ ರೈತರಾದ ಈರಣ್ಣ ತಮ್ಮಣ್ಣ ಮಾನೆಯವರು.
ನನ್ನ ಜಮೀನಿರೋದು 10 ಎಕರೆ. ನನ್ನ ಸ್ವಂತಕ್ಕಾಗಿ ಮೊದಲ ಸಸಿ ತಯಾರು ಮಾಡ್ಕೋತಿದ್ನಿ. ನನ್ನ ಆಜು ಬಾಜುವ್ರು ಇಬ್ಬರು ಮೂರು ರೈತರ ನನ್ನ ಕಡೆ ಸಸಿ ನೀನೇ ತಯಾರು ಮಾಡಿಕೊಡಪ್ಪ ಅಂತ ಬೇಡಿಕೆ ಇಟ್ಟರು. ಅವ್ರು ಮಾಡಿಕೊಟ್ನಿ, ನನಗೂ ಚಲೋ ಫಾಯ್ದೆ ಆಯ್ತು ಮತ್ತು ಆ ರೈತರಿಗೂ ಚಲೋ ಅನ್ನಿಸ್ತು. ಅದಕ್ಕೆ ನಾ ಇದನ್ನ ಹಂಗೆ ವಾಡಾಸ್ಕೋತ ದೊಡ್ಡದು ಮಾಡ್ಕೋತ ಬನ್ನಿ. ಅದು ನಂಗೆ ಒಂದು ಪ್ರಮುಖ ಆದಾಯ ಮೂಲ ಆಗಿಬಿಟ್ಟೈತಿ ಮತ್ತು ರೈತರಿಗೂ ಇದರಿಂದ ಭಾಳ ಅನುಕೂಲ ಆಗತೈತಿ. ಸಸಿ ಉತ್ಪಾದನೆ ಮಾಡ್ಕೊಳಕ್ಕೆ ಶೆಡ್ನೆಟ್ಟು ಮಾಡ್ಕೊಂಡಿದ್ದನು, ಪಾಲಿ ಹೌಸು ಮಾಡ್ಕೊಂಡಿದ್ದನು. ಮೊದ್ಲು ಇದ್ರೊಳಗೆ ಪಾಲಿ ಹೌಸ್ದೊಳಗೆ ತಯಾರು ಮಾಡ್ತಾನು, ಹಾರ್ಡ್ನಿಂಗಕ್ಕೆ ನಮ್ಮ ಶೆಡ್ನೆಟ್ ಒಳಗೆ ಇಡ್ತಾನು.
ಸರ್ಕಾರದ ಸಹಾಯ ಸೌಲಭ್ಯಗಳನ್ನು ಉತ್ತಮ ರೀತಿಯಲ್ಲಿ ಬಳಸಿಕೊಂಡು ಪಾಲಿಹೌಸ್, ಶೇಡ್ನೆಟ್ಗಳನ್ನು ನಿರ್ಮಿಸಿಕೊಂಡಿದ್ದಾರೆ. ಇವುಗಳಲ್ಲಿ ಕಬ್ಬು, ಟೊಮ್ಯಾಟೊ, ಮೆಣಸು, ಬದನೆ, ಚೆಂಡು ಹೂವು ಇತ್ಯಾದಿ ಬೆಳೆಗಳ ಸಸಿಗಳನ್ನು ತಯಾರಿಸಿ ರೈತರಿಗೆ ಮಾರಾಟ ಮಾಡುತ್ತಿದ್ದಾರೆ ಈರಣ್ಣ ತಮ್ಮಣ್ಣ ಮಾನೆಯವರು.
ತೋಟಗಾರಿಕೆ ಇಲಾಖೆಯಿಂದ ನನಗೆ ಪಾಲಿ ಹೌಸ್ ಮಾಡೋಕೆ, ಶೆಡ್ನೆಟ್ ಮಾಡೋಕೆ ಸಬ್ಸಿಡಿ ಕೊಟ್ಟಿದ್ದಾರೆ. ಪಾಲಿ ಹೌಸ್ ಮಾಡೋಕೆ 4,20,000 ರೂಪಾಯಿ ಕೊಟ್ಟಿದ್ದಾರೆ. ಈ ಶೆಡ್ನೆಟ್ ಮಾಡೋಕೆ 2,20,000 ರೂಪಾಯಿ ಕೊಟ್ಟಾರು. ನಮ್ಮ ಪಾಲಿ ಹೌಸ್ ಮಾಡೋಕೆ 10 ಲಕ್ಷ ರೂಪಾಯಿ ಬಂತು, ಶೆಡ್ನೆಟ್ ಮಾಡೋಕೆ 5.5 ಲಕ್ಷ ರೂಪಾಯಿ ಬಂತು. ಪಾಲಿ ಹೌಸ್ ಬಂದು 13 ಗುಂಟೆ ಐತಿ, ಶೆಡ್ನೆಟ್ ಬಂದು 15 ಗುಂಟೆ ಐತಿ. ತರಕಾರಿ ಒಳಗೆ ಟೊಮ್ಯಾಟೊ, ಕ್ಯಾಬೇಜ, ಫ್ಲವರ, ಮೆಣಸು, ಬದನೆ ಮತ್ತು ಹೂವಿನೊಳಗೆ ಚೆಂಡು ಹೂವು ಮಾಡ್ತಾನೆ. ಯಾವ ಟೈಮ್ಗೆ ಯಾವ್ದು ಬೇಡಿಕೆ ಇರ್ತೈತಿ ಅದನ್ನು ಅವಾಗ ಜಾಸ್ತಿ ಮಾಡಿರ್ತಾನೆ. ಅದಕ್ಕೆ ನನಗೆ ರೈತರಿಗೂ ಚಲೋ ಆಗತೈತಿ, ನನಗೂ ಚಲೋ ಆದಾಯ ಬರಾಕತೈತಿ. ಕಬ್ಬು ಮಾಡ್ತಾನೆ ಸರ್. ಕಬ್ಬು ಇದೇ ವರ್ಷ ಸ್ಟಾರ್ಟ್ ಮಾಡೇನಿ ರೀ. ಕಬ್ಬಿನ ಟ್ರೇ ಬಂತು, ಕೋಕೋಪೀಟ್ ಬಂತು, ಬೆಂಗಳೂರಿಂದ ತರ್ಸ್ಕೊತೇನೆ ನಾನು. ಮತ್ತು ಈ ಬೀಜ ನನ್ನ ಜಮೀನ್ದಾಗಿದ್ದು ತೊಗೋತೇನೋ ಅಥವಾ ಕೆಲವೊಂದು ರೈತ್ರಿಗೆ ಬೇರೆ ವೆರೈಟಿ ಬೇಕಾಗ್ತೈತಿ, ಅದನ್ನ ಬೇರೆ ಕಡೆಯಿಂದ ತೊಗೊಂಡು ಬಂದು ಮಾಡ್ತೇನೆ. ಕಬ್ಬಿನ ಸಸಿ 2 ರೂಪಾಯಿಗೆ ಒಂದು ಕೊಡ್ತೇನೆ ನಾನು. ಟೊಮಾಟೊ ಸಸಿ 50 ಪೈಸಾ, ಬದನೆ ಸಸಿ 40 ಪೈಸಾ, ಕ್ಯಾಬೇಜ್ ಸಸಿ 30 ಪೈಸಾ, ಫ್ಲವರ್ ಸಸಿ 40 ಪೈಸಾ, ಮೆಣಸು 50 ಪೈಸಾ. ಚೆಂಡು ಹೂವು ಅವ್ರ ಯಾವ್ದು ಸಸಿ ವೆರೈಟಿ ಬೇಡ್ತಾರೆ ಆ ವೆರೈಟಿ ಮ್ಯಾಗ ಅಂದ್ರೆ ರೇಟ್ ಮಾಡ್ತಾನೆ ರೀ. ಆ ಬೀಜದ ಕಿಮ್ಮತ್ತು ನೋಡ್ಕೊಂಡು ಅಂದ್ರೆ ರೇಟ್ ನಿರ್ಧಾರ ಮಾಡ್ತಾನೆ ರೀ. ತರಕಾರಿ ಬೀಜಗಳು ಭಾಳ ತುಟ್ಟಿ ಅದಾವು. ತುಟ್ಟಿ ಇರೋದು ನಾವು ಭಾಳ ಜಪಾನ್ದಿಂದ ಮಾಡ್ಬೇಕಾಗ್ತೈತಿ. ಅದಕ್ಕೆ ಆದಂಥ ನುರಿತ ಕೆಲಸಗಾರ ನನ್ನ ಹತ್ರ ಅದಾರು. ಮೊದಲು ನಾ ಕೋಕೋಪೀಟ್ ತೊಗೊಂಡು ಅದಕ್ಕೆ ಸೋಡೋಮೊನಸ್ಸ ಮತ್ತು ಟ್ರೈಕೋಡರ್ಮ ಮಿಕ್ಸ್ ಮಾಡ್ತಾನೆ. ಅದನ್ನ ಮಿಕ್ಸ್ ಮಾಡಿ ಟ್ರೇದಾಗ ತುಂಬ್ತಾನು. ತುಂಬಿದ ನಂತರ ಬೀಜ ಹಾಕಿ ಸರಿಯಾಗಿ ಮುಚ್ಚಿ ಅದನ್ನ ಮುಚ್ಚಿಟ್ಟು 5ರಿಂದ 6 ದಿವಸಕ್ಕೆ ಅದು ನಾಟಿ ಬರ್ತೈತಿ. ಅದರ ನಂತರ ಪಾಲಿ ಹೌಸ್ದಾಗ ಓದಿಡ್ತಾನೆ ಅದನ್ನ. ಪಾಲಿ ಹೌಸ್ದಾಗ ಓದಿಟ್ಟ ನಂತರ ಅದು 20ನೇ ದಿನಕ್ಕೆ ನಾ ತಂದು ಮತ್ತೆ ನೆಟ್ ಹೌಸ್ದಾಗ ಇಡ್ತಾನೆ ಹಾರ್ಡ್ನಿಂಗ್ ಮಾಡೋಕೆ. ಹಾರ್ಡ್ನಿಂಗ್ ಮಾಡಿ ಅವ್ರು ಕೊಡೋ ಟೈಮ್ದಾಗ ನಮ್ಮ IIHR ಯೂನಿವರ್ಸಿಟಿಯವರ ಒಂದು ಅಣುಜೀವಿ ಅಭಿವೃದ್ಧಿಪಡಿಸಿದಾರು. ಅದನ್ನು ಅದಕ್ಕೆ ಡ್ರೆಂಚಿಂಗ್ ಮಾಡಿ ಕೊಡ್ತಾನೆ. ಅದು ಸಸ್ಯ ಪ್ರಚೋದಕವಾಗಿ ಮತ್ತು ಅವರಿಗೆ ಯಾವುದೋ ರೋಗ ಬರಬಾರ್ದಂಗೆ, ಮೊದಲನೇ ಸ್ಟೇಜ್ದಾಗ ಯಾವುದೋ ರೋಗ ಬರಬಾರ್ದಂಗೆ ನೋಡ್ಕೋತೈತಿ. ಅದು ರೈತರಿಗೂ ಚಲೋ ಆಗತೈತಿ ಮತ್ತು ನನಗೂ ಯಾವ ಖರ್ಚು ಕಡಿಮೆ ಆಗ್ತೈತಿ. ನಾನು ಸಸಿ 35 ದಿವ್ಸ ಸಸಿ ಕೊಡ್ತಾನೆ ರೀ. ಗ್ರೀನ್ ಹೌಸ್ ಒಳಗೆ ಇರೋದ್ರಿಂದ ಅದಕ್ಕೆ ಬರುವಂಥ ವೈರಲ್ ಇನ್ಫೆಕ್ಷನ್ ಏನೈತಿ ಅದು ಒಂದು ತಿಂಗಳೊಳಗೆ ಬರಬೇಕಾಗ್ತೈತಿ. ಗ್ರೀನ್ ಹೌಸ್ ಒಳಗೆ ಇರೋದ್ರಿಂದ ವೈರಲ್ ಇನ್ಫೆಕ್ಷನ್ ಫಸ್ಟ್ ಅವಾಯ್ಡ್ ಆಗ್ತೈತಿ. ಮತ್ತು ಈ ಚಿರಾಯು, ಸೋಡೋಮೊನಸ್, ಟ್ರೈಕೋಡರ್ಮಾ ಕೊಡೋದ್ರಿಂದ ಇವೆಲ್ಲ ಬ್ಯಾಕ್ಟೀರಿಯಾ ಅವ್ರ ರೈತರ ಜಮೀನ್ದಾಗ ಹೋಗಿ ಡೆವಲಪ್ ಆಗ್ತಾವೆ, ಅವ್ರಿಗೂ ಉಪಕಾರ ಆಗ್ತೈತಿ. ಮತ್ತು ನನಗೂ ಅದರಿಂದ ಖರ್ಚು ಕಮ್ಮಿ ಆಗತೈತಿ.
ಈರಣ್ಣನವರು ಕಬ್ಬಿನ ಕಣ್ಣನ್ನ ಮಾತ್ರ ಕತ್ತರಿಸಿ ಅವುಗಳನ್ನ ವೈಜ್ಞಾನಿಕ ರೀತಿಯಲ್ಲಿ ಉಪಚರಿಸಿ ಪ್ರೋಟ್ರೆ ಬಳಸಿ ಗುಣಮಟ್ಟದ ಸಸಿಗಳನ್ನು ಅಭಿವೃದ್ಧಿಪಡಿಸುತ್ತಿದ್ದಾರೆ.
ಕಬ್ಬಿಂದ ನಾ 36 ಹೋಲಿರುವಂಥ ಟ್ರೇ ಉಪಯೋಗ ಮಾಡ್ತಾನೆ. ಏನು ಮಾಡ್ತಾನು, ಮೊದಲು ಕಬ್ಬ ಕಟ್ ಮಾಡ್ತಾನೆ. ನಾ ಕಣ್ಣು ಅಷ್ಟೇ ತಗೊಳಂಗಿಲ್ಲ, ಕಬ್ಬ ಒಂದೊಂದು ಇಂಚ್ ಕಟ್ ಮಾಡಿ, ಯಾಕಂದ್ರೆ ಅದಕ್ಕೆ ನಾಡಿದ ಕೂಡಲೇ ಅದಕ್ಕೆ ಆಹಾರ ಬೇಕಾಗ್ತೈತಿ. ನಾ ಅದು ಸ್ಕೂಪಿಂಗ್ ಮಾಡೋಂಗಿಲ್ಲ, ಅದು ಕಣ್ಣು ಕಟ್ ಮಾಡಿ ಆ ಕಣ್ಣು ಕಟ್ ಮಾಡುವಂಗೆ ನುರಿತವ್ರು ನನ್ನ ಕಡೆ ಅದಾರು, ಅವ್ರ ಕಟ್ ಮಾಡ್ತಾರೆ. ಅದನ್ನು ಇದು IHR ಅವ್ರ ಅಣುಜೀವಿ ಏನು ಅಭಿವೃದ್ಧಿ ಪಡಿಸಿದಾರೋ ಅದನ್ನ 1 ಲೀಟ್ರಿಗೆ ನೀರಿಗೆ 1 ಗ್ರಾಮ್ ಹಾಕಿ ಅದನ್ನ 24 ತಾಸು ನೆನೆ ಇಟ್ಟು ತೆಗೆದು ಅದನ್ನ ಮತ್ತೆ 3 ದಿವಸ ಒತ್ತಿ ಇಡ್ತಾರೆ ಮುಚ್ಚಿ. ಅವಾಗ ಮೊಳಕೆ ಬಂದಿರ್ತೈತಿ. ಆ ಮೊಳಕೆನ ಟ್ರೇದಾಗ ಹಾಕಿ ಕೊಕೊಪೀಟ್ಲೆ ಮುಚ್ಚಿ ಡೆವಲಪ್ ಮಾಡ್ತಾನೆ. ಡೆವಲಪ್ ಮಾಡಿದ ನಂತರ ಅವ್ರಿಗೆ ರೈತರಿಗೆ ಕೊಡೋ ಮುಂದೆ ಮತ್ತೊಮ್ಮೆ ಅದು ಅಣುಜೀವಿ ಅದನ್ನ ಮತ್ತೊಮ್ಮೆ ಟ್ರೆಂಚಿಂಗ್ ಮಾಡೇ ಕೊಡ್ತಾನೆ ಅವ್ರಿಗೆ.
ಈ ಸಸಿಗಳನ್ನ ಸುಮಾರು 45 ದಿನಗಳವರೆಗೆ ಬೆಳೆಸಿ ಆನಂತರ ಇವುಗಳನ್ನ ಮಾರಾಟ ಮಾಡುತ್ತಾರೆ. ಈ ಸಸಿಗಳನ್ನ ಕೊಂಡಂತ ರೈತರಿಗೆ ಆರಂಭಿಕ 45 ದಿನಗಳವರೆಗೆ ಬೆಳೆಸುವ ಸಮಯ, ಶ್ರಮ ಉಳಿತಾಯವಾದಂತಾಗುತ್ತದೆ.
ಕಬ್ಬಿನ ಸಸಿ ಕೊಡೋದು 45 ದಿವಸಿಗೆ. 45 ದಿವಸದ ಕಬ್ಬಿನ ಸಸಿ ಕೊಡೋದ್ರಿಂದ ರೈತರಿಗೆ 45 ದಿವಸದ ನೀರಾವರಿ ಉಳಿತಾಯ ಆಗ್ತೈತಿ, ಲೇಬರ್ ಉಳಿತಾಯ ಆಗ್ತೈತಿ. ಮತ್ತು ಇವೆಲ್ಲ ಸಸಿ ನಾಟಿರೋದ್ರಿಂದ ಅಲ್ಲಿ ಹೋಗಿ ಹಚ್ಚು ಗುಡದಲ್ಲಿ ಬೆಳೆ ಮರಿನ ಹೊಡ್ಯಾಕೆ ಚಾಲೂ ಮಾಡ್ತೈತಿ. ರೈತರಿಗೆ ಇದರಿಂದ ಅವ್ರಿಗೂ ಉಪಯೋಗ ಐತಿ. ಮತ್ತು ಅವ್ರು 45 ದಿವಸದ ಅವರಿಗೆ ಲೇಬರ್ ಉಳಿತಾಯ ಆಗೋದ್ರಿಂದ ನೀ ನಾ ಕೊಡೋ ಈ ಥರ ಕಬ್ಬಿನ ಬೆಳೆಯೊಳಗೆ ಅವ್ರ ಮಿಶ್ರ ಬೆಳೆ ಮಾಡ್ಕೊಳಕ್ಕೆ ಅವ್ರಿಗೆ ಅನುಕೂಲ ಭಾಳ ಐತಿ. ಯಾವುದೋ ಒಂದು ಬೆಳೆ ಇದ್ದರೆ ಅದ್ರ ಒಳಗೆ ಹೋಗಿ ಪ್ಲಾಂಟೇಷನ್ ಮಾಡ್ಕೋಬೋದು. ನನ್ನ ಉದ್ದೇಶ ರೈತರಿಗೆ ಒಳ್ಳೆಯ ಗುಣಮಟ್ಟ ಸಸಿ ಕೊಡ್ಬೇಕು ಅನ್ನೋದ, ಪ್ಲಸ್ ನನಗೂ ಫಾಯ್ದೆ ಆಗ್ಬೇಕು ಅನ್ನೋ ಉದ್ದೇಶ ಐತಿ. ತಿಂಗಳಿಗೆ ಕಮ್ಮಿ ಕಮ್ಮಿ ಒಂದು 3 ಲಕ್ಷ 4 ಲಕ್ಷ ತರಕಾರಿ ಸಸಿ ಕೊಡ್ತಾನೆ. ಕಬ್ಬಿಂದ ಏನೈತಿ ಸೀಸನೇಬಲ್, ಅದೊಂದು 3ರಿಂದ 4 ಲಕ್ಷ ಸಸಿ ಕೊಡ್ತಾನೆ. ನಂಗೆ ಇದರಿಂದ ತಿಂಗಳಿಗೆ ಒಂದು 15,000 ರಿಂದ 20,000 ರೂಪಾಯಿ ನಿವ್ವಳ ಆದಾಯ ಖರ್ಚು ತೆಗೆದೈತಿ. ಇದ್ರ ಜೊತೆ ತರಕಾರಿ, ಕಬ್ಬ, ಜೋಳ ಇದನ್ನೆಲ್ಲ ಮಾಡೋದ್ರಿಂದ ಅದ್ರದ್ದು ಆದಾಯ ಚಲೋ ಐತಿ ನನಗೆ. ಒಂದೇ ಬೆಳೆ ನೆಚ್ಕೊಳ್ಳೋಕ್ಕಿಂತ ಹಲವಾರು ಬೆಳೆ ಮಾಡಿಕೊಂಡು ಈ ಸಸ್ಯೋತ್ಪಾದನೆ ಮಾಡ್ಕೊಳ್ಳೋದ್ರಿಂದ ನನಗೆ ಈಗ ಆದಾಯ ಚಲೋ ಬರಾಕತೈತಿ. ನಮ್ಮ ಪರಿಸ್ಥಿತಿ ಭಾಳ ಸುಧಾರಿಸೈತಿ.
ಮಾನೆಯವರ ಈ ಎಲ್ಲ ಕೃಷಿ ಚಟುವಟಿಕೆಗಳ ಪ್ರತಿಯೊಂದು ಹಂತದಲ್ಲೂ ಅವರ ಮನೆಯವರು ಬೆನ್ನೆಲುಬಾಗಿ ನಿಂತಿದ್ದಾರೆ.
ನಮ್ಮ ಮನೆಯವರು ನಂಗೆ ಜೊತೆಗಿರ್ತಾರೆ, ನಾವಿಬ್ಬರು ಕೂಡಿ ಮಾಡ್ತೇವೆ. ಒಂದು 20-25 ಜನ ಕೆಲಸಗಾರದಾರು, ನುರಿತ ಕೆಲಸಗಾರ, ಅವ್ರನ್ನ ಕರ್ಕೊಂಡು ನಾವು ಮಾಡ್ತೇವೆ. ನೆಮ್ಮದಿ, ಸಂಪೂರ್ಣ ನೆಮ್ಮದಿ ಐತ್ರಿ. ನನಗೆ ಸಿಟಿಗೆ ಹೋಗ್ಬೇಕಂತ ಯಾವಾಗೂ ಅನಿಸೇ ಇಲ್ಲ, ಸಂಪೂರ್ಣ ನೆಮ್ಮದಿ ಐತಿ. ನಾ ಬೆಳಗಾವಿಗೆ ಹೋಗಿ 10 ವರ್ಷ ಆತ್ರಿ. ನಂಗೆ 24 ತಾಸು ಕೆಲಸ ಇರ್ತೈತೆ ಸರ, ನಂಗೆ ಹೋಗಕ್ಕೆ ಅನುಕೂಲ ಇಲ್ಲ. ಎರಡು ಕಡೆ ಮಾಡ್ಬೇಕಾಯ್ತು ಸರ. ಈ ಸಸ್ಯೋತ್ಪಾದನೆ ಪ್ಲಸ್ ನನ್ನ ಹೊಲದ ಕೆಲಸ, ನನಗೆ ಫ್ರೀನೇ ಟೈಮೇ ಇರಂಗಿಲ್ಲ ರೀ. ಆರಾಮ ಅಗದಿ ಫಸ್ಟ್ ಕ್ಲಾಸ್ ರೀ.
ತಮ್ಮ ಜಮೀನಿನಲ್ಲಿ ಅನೇಕ ರೀತಿಯ ಕೃಷಿ ಹಾಗೂ ತೋಟಗಾರಿಕೆ ಬೆಳೆಗಳನ್ನು ಬೆಳೆಯುವುದರ ಜೊತೆಗೆ ಸಸ್ಯೋತ್ಪಾದನೆ ಕೈಗೊಂಡು ಗುಣಮಟ್ಟದ ಸಸಿಗಳಿಗಿರುವ ಬೇಡಿಕೆಗೆ ಸ್ಪಂದಿಸುತ್ತಾ ಉತ್ತಮ ಆದಾಯ ಗಳಿಸುತ್ತಿರುವ ಈರಣ್ಣ ತಮ್ಮಣ್ಣ ಮಾನೆಯವರು ಈ ಭಾಗದ ಮಾದರಿ ರೈತರೆನಿಸಿದ್ದಾರೆ.
ರೈತ ಬಾಂಧವರೇ, ದಯವಿಟ್ಟು ಗಮನಿಸಿ. ಮೋಡ ಕವಿದ ವಾತಾವರಣವಿರುವುದರಿಂದ ಟೊಮ್ಯಾಟೊ, ಬೆಂಡೆ, ಹೂಕೋಸು ಇತ್ಯಾದಿ ತರಕಾರಿ ಬೆಳೆಗಳಲ್ಲಿ ರಸ ಹೀರುವ ಕೀಟಗಳ ಹಾವಳಿ ಕಂಡುಬಂದಿದ್ದು, ಇದರ ಹತೋಟಿಗೆ 2 ಮಿಲಿಲೀಟರ್ ಇಮಿಡಾಕ್ಲೋಪ್ರಿಡ್ ಕೀಟನಾಶಕವನ್ನು 1 ಲೀಟರ್ ನೀರಿನಲ್ಲಿ ಬೆರೆಸಿ ಬೆಳೆಗೆ ಚೆನ್ನಾಗಿ ಸಿಂಪಡಿಸಿ. ಹಾಗೆಯೇ ಬದನೆಕಾಯಿ ಬೆಳೆಯಲ್ಲಿ ಸುಳಿ ತಿನ್ನುವ ಹುಳುಗಳ ಹಾವಳಿ ಕಾಣಿಸಿಕೊಂಡಿದ್ದು, ಇದರ ಹತೋಟಿಗೆ 2 ಮಿಲಿಲೀಟರ್ ಕ್ಲೋರೋಫೆರಿಪಾಸ್ 1 ಲೀಟರ್ ನೀರಿಗೆ ಬೆರೆಸಿ ಬೆಳೆಗೆ ಚೆನ್ನಾಗಿ ಸಿಂಪಡಿಸಿ.
ಈಗ ರಾಜ್ಯದಲ್ಲಿ ಬಹುತೇಕ ಕಡೆ ಉತ್ತಮವಾಗಿ ಮಳೆಯಾಗುತ್ತಿದೆ. ಸಾಧ್ಯವಿದ್ದರೆ ಲಭ್ಯವಿರುವ ಜಾಗಗಳಲ್ಲಿ ಹಾಗೂ ಬದುಗಳ ಮೇಲೆ ಮೇವಿನ ಬೆಳೆಗಳು ಹಾಗೂ ಮೇವಿನ ಮರಗಳನ್ನು ಬೆಳೆದುಕೊಳ್ಳುವುದರಿಂದ ಜಾನುವಾರುಗಳಿಗೆ ಉತ್ತಮ ಗುಣಮಟ್ಟದ ಹಸಿರು ಮೇವನ್ನು ಒದಗಿಸಬಹುದಾಗಿದೆ ಎನ್ನುತ್ತಾರೆ ವಿಜ್ಞಾನಿಗಳು.
ಈಗ ಮಳೆ ಎಲ್ಲ ಕಡೆಯೂ ಬೀಳ್ತಾ ಇರೋದ್ರಿಂದ ಮೇವಿನ ಗಿಡಗಳನ್ನು ಅಥವಾ ಮೇವಿನ ಬೀಜಗಳನ್ನು ನಾವು ಹಾಕಿ ಮೇವಿನ ಉತ್ಪಾದನೆ ಬಗ್ಗೆ ಗಮನ ಕೊಟ್ಟಿದ್ದೆ ಆದರೆ ಮುಂದಿನ ದಿನಗಳಲ್ಲಿ ವಿಶೇಷವಾಗಿ ಇಲ್ಲಿ ಮಳೆ ಕಡಿಮೆ ಆಗುತ್ತ ಸಂದರ್ಭಗಳಲ್ಲಿ ನಮಗೆ ಉತ್ತಮವಾದ ಮೇವು ಸಿಗಲಿಕ್ಕೆ ಅನುಕೂಲ ಆಗುತ್ತೆ. ಅದರಲ್ಲೂ ವಿಶೇಷವಾಗಿ ಮೇವಿನ ಮರಗಳ ಆದಂಥ ಅಗಸೆ ಇರ್ಬೋದು, ನುಗ್ಗೆ ಇರ್ಬೋದು, ಈ ರೀತಿಯ ಮೇವಿನ ಬೆಳೆಗಳನ್ನು ಹಾಕಿದ್ದೇ ಆದರೆ ನಮಗೆ ಮುಂದಿನ ಬೇಸಿಗೆನಲ್ಲಿ ಉತ್ತಮವಾದಂಥ ಮೇವು ಸಿಗುತ್ತೆ. ಆದ್ದರಿಂದ ಎಲ್ಲ ರೈತರು ಗಮನ ಕೊಟ್ಟು ಈ ಒಂದು ಮೇವಿನ ಬೆಳೆಗಳ ಒಂದು ಬೆಳವಣಿಗೆ ಬಗ್ಗೆ ಯೋಚನೆ ಮಾಡಬೇಕು ಅಂತ ಹೇಳ್ತೇನೆ. ವಿಶೇಷವಾಗಿ ನಮ್ಮ ಜಮೀನಲ್ಲಿ ಇರುವಂಥ ಬದುಗಳಲ್ಲಿ ಕೆಲವೊಂದು ಮೇವಿನ ಬೆಳೆಗಳನ್ನು ಬೆಳಿಬೋದು. ಹಾಗೆ ನಮ್ಮ ಬೇಲಿಯ ಸುತ್ತಮುತ್ತ, ನಮ್ಮ ಮನೆಯ ಸುತ್ತ ಬೇಲಿ ಇರುತ್ತೆ, ಅದ್ರ ಸುತ್ತಮುತ್ತ ಕೆಲವು ಮೇವಿನ ಗಿಡಗಳನ್ನು ಹಾಕಿದಾಗ ಉತ್ತಮ ಮೇವು ಸಿಗುತ್ತೆ. ನಮಗೆ ಜಾನುವಾರಿಗೆ ಅಗತ್ಯ ಇರುವಂಥ ಎಲ್ಲ ಸಂದರ್ಭಗಳಲ್ಲೂ ಹಸಿರು ಮೇವು ಸಿಗುವಂಥ ಒಂದು ವ್ಯವಸ್ಥೆ ಮಾಡಲಿಕ್ಕೆ ಅನುಕೂಲ ಆಗುತ್ತೆ.